ದಾಂಡೇಲಿಯ ಕಾಯಕಯೋಗಿ ರಮೇಶ್ ಕಾಂಬ್ಳೆ ಅಗಲಿಕೆ ಬಿಜೆಪಿಗೆ ತುಂಬಲಾರದ ನಷ್ಟ: sunilhegade ಸಂತಾಪ. ಪಕ್ಷನಿಷ್ಠೆ ಅವರನ್ನು ನೋಡಿ ಕಲಿಯಬೇಕು. ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಜನಸೇವೆ ಮತ್ತು ಪಕ್ಷ ಸಂಘಟನೆಗಾಗಿ ತನ್ನನ್ನು ತಾನು ಸಮರ್ಪಣಾ ಭಾವದಿಂದ ತೊಡಗಿಸಿಕೊಂಡಿದ್ದ ನಲವತ್ತೆಂಟರ ಹರೆಯದ ದಾಂಡೇಲಿಯ bjp ಎಸ್ಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ರಮೇಶ್ ಕಾಂಬ್ಳೆ ಅವರ ಅಕಾಲಿಕ ನಿಧನಕ್ಕೆ ಮಾಜಿ ಶಾಸಕರಾದ sunilhegade ಅವರು ತೀವ್ರ ಸಂತಾಪವನ್ನು ವ್ಯಕ್ತಪಡಿಸಿ ಕಂಬನಿ ಮಿಡಿದಿದ್ದಾರೆ. ಅವರು ಇಂದು ಗುರುವಾರ ರಮೇಶ್ ಕಾಂಬ್ಳೆಯವರ ಅಂತಿಮ ದರ್ಶನವನ್ನು ಪಡೆದು ಮೃತರ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದರು. ಈ ಸಂದರ್ಭದಲ್ಲಿ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿ ಮಾತನಾಡುತ್ತಾ, ರಮೇಶ್ ಕಾಂಬ್ಳೆ ಅವರು ಒಬ್ಬ ದೈವ ಭಕ್ತರಾಗಿದ್ದರು. ಹಾಗಾಗಿ ಸಮಾಜದ ಬಗ್ಗೆ ಹಾಗೂ ಇನ್ನೊಬ್ಬರ ಸಂಕಷ್ಟದ ಬಗ್ಗೆ ಸದಾ ಮರುಗುತ್ತಿದ್ದಂತಹ ಸಮಾಜಮುಖಿ ವ್ಯಕ್ತಿತ್ವವನ್ನು ಹೊಂದಿದ್ದರು. ತನಗಾಗಿ ಏನನ್ನೂ ಬಯಸದ, ಸಮಾಜಕ್ಕಾಗಿಯೇ ತನ್ನನ್ನು ಬಳಸಿಕೊಂಡ ರಮೇಶ್ ಕಾಂಬ್ಳೆ ಅವರ ವ್ಯಕ್ತಿತ್ವ ಅನುಕರಣೀಯ ಮತ್ತು ಸದಾ ಸ್ಮರಣೀಯ. ಅವರ ಅಗಲಿಕೆ ಪಕ್ಷಕ್ಕೆ ತುಂಬಲಾರದ ನಷ್ಟ. ಅವರ ಅಗಲಿಕೆಯ ನೋವನ್ನು ಸಹಿಸುವ ಶಕ್ತಿಯನ್ನು ಅವರ ಕುಟುಂಬಸ್ಥರಿಗೆ ಭಗವಂತ ಅನುಗ್ರಹಿಸಲಿ ಹಾಗೂ ಮೃತರ ಆತ್ಮಕ್ಕೆ ಚಿರಶಾಂತಿ ಪ್ರಾಪ್ತವಾಗಲೆಂದು ಪ್ರಾರ್ಥಿಸಿದರು. bjp ಮಂಡಳದ ಅಧ್ಯಕ್ಷರಾದ ಬುಧವಂತಗೌಡ ಪಾಟೀಲ್, ಉಪಾಧ್ಯಕ್ಷರಾದ ಗುರು ಮಠಪತಿ, bjp ಮುಖಂಡರಾದ ಬಸವರಾಜ್ ಕಲ್ಶೆಟ್ಟಿ, ರವಿ ಗಾಂವ್ಕರ್, ಬಸವರಾಜ್ ಹುಂಡೇಕರ್, ಹನುಮಂತ್ ಕಾರ್ಗಿ, ಸುಭಾಷ್ ಬೋವಿವಡ್ಡರ್, ಅಪ್ಪಾರಾವ್ ಕಾಂಬ್ಳೆ ಹಾಗೂ ಪಕ್ಷದ ನಗರಸಭೆಯ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಕಾರ್ಯಕರ್ತರು ತೀವ್ರ ಸಂತಾಪವನ್ನು ವ್ಯಕ್ತಪಡಿಸಿ ಮೃತರ ಕುಟುಂಬಸ್ಥರಿಗೆ ಮೃತರ ಅಗಲಿಕೆಯನ್ನು ಸಹಿಸುವ ಶಕ್ತಿಯನ್ನು ಸತ್ಪುರುಷ ಶ್ರೀ ದಾಂಡೇಲಪ್ಪ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸಿದ್ದಾರೆ.